ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುತ್ತದೆ ಎಂಬ ಕಾರ್ಯಕ್ರಮಕ್ಕೆ ನಾನು ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತನಲ್ಲಿ ಸ್ವಾಗತಿಸ್ತೇನೆ. ಹೌದು, ಪ್ರತಿದಿನ ಸಾಯಂಕಾಲ 4 ಗಂಟೆ ಹೊತ್ತಿಗೆ ಈ ಕಾರ್ಯಕ್ರಮವನ್ನು ಆಸಕ್ತಿ ನೋಡ್ತೀರಿ, ಇನ್ನೂ ನೋಡ್ತೀರಿ. ಅನೇಕ ಕಾರ್ಯಕ್ರಮಗಳು ಇದು ಕೊಡ್ತಾ ಇದ್ದೇವೆ. ಎಷ್ಟು ನೀವು ಸತ್ಯವನ್ನು ತಿಳ್ಕೊಳ್ತೀವೋ ಅಷ್ಟು ಸತ್ಯವು ಎಲ್ಲ ಶಾಪದಿಂದ, ಎಲ್ಲ ಕಷ್ಟದಿಂದ, ಎಲ್ಲ ಚಿಂತೆಯಿಂದ, ಎಲ್ಲ ನಿಮ್ಮ ಸಾಲದಿಂದ, ರೋಗದಿಂದ ಬಿಡುಗಡೆ ಕೊಡುವುದು. ಅಷ್ಟಲ್ಲದೆ ನಿಮಗೆ ನಿತ್ಯ ಜೀವನ ಕೊಡುತ್ತದೆ. ಇದು ನಮ್ಮ ಮಧ್ಯದಲ್ಲಿ ಕುಂದಾಪುರದ ಬಂದ ಪಾಸ್ಟರ್ ಆಸ್ಟಿನ್ ಕಾರೋಲ್ ಇದ್ದಾರೆ. ನಾವು ನಿಮ್ಮನ್ನು ಸ್ವಾಗತಿಸ್ತೇವೆ. ನೀವು ನಮ್ಮ TV ಮಾಧ್ಯಮದಲ್ಲಿ ಏನು ವಿಷಯ ಮಾತಲಿಕ್ಕಿದ್ದೀರಿ?
ಎಚ್ಚರಿಕೆಯಾಗಿರಲಿಕ್ಕೆ ನಾನು ಇವತ್ತು ಕೊಡುವಂಥ ಸಂದೇಶ, ಕೊನೆಯ ಕಾಲದಲ್ಲಿ ಎಂದರೆ ಯಾವ ರೀತಿಯಾಗಿ ಕ್ರೂರವಾದಂತಹ ನರಿಗಳು ಅಂದರೆ ಸುಳ್ಳು ಸಂಗತಿಗಳು, ಸುಳ್ಳು ಪ್ರವಾದಿಗಳು ಬಂದು ದೇವ ಮಕ್ಕಳನ್ನು ಅಂದರೆ ದೇವರ ರಾಜ್ಯದಿಂದ ತಪ್ಪಿಸಿ ಹೋಗುವಂತೆ ಮಾಡುವಂಥ ಕಾರ್ಯಗಳು ಕೊನೆಯ ಕಾಲದಲ್ಲಿ ಆಗ್ತದೆ. ಅದಕ್ಕಾಗಿ ಎಚ್ಚರಿಕೆ ಉಳ್ಳವರಾಗಿರಬೇಕು. ಈ ಸಂದೇಶ ನಾನೊಬ್ಬನೇ ಹೇಳಿದ್ದಲ್ಲ, ಯೇಸು ಸ್ವಾಮಿ ಇದಕ್ಕೆ ಏನು ನಮಗೆ ವಾಕ್ಯಗಳ ಮುಖಾಂತರ ನುಡಿತಾನೆ, ಆ ವಾಕ್ಯಗಳು ನಾವು ಕೇಳಿಕೊಳ್ಳುವ. ಮತ್ತಾಯ 10ನೇ ಅಧ್ಯಾಯದಲ್ಲಿ 16ನೇ ವಚನವನ್ನು ನೋಡುವಾಗ, ಮತ್ತಾಯ 10:16 ಓದಿಕೊಳ್ಳುವ ವಚನ.
ನೋಡಿರಿ, ತೋಳಗಳ ನಡುವೆ ಕುರಿಗಳನ್ನು ಹೋಗಿಸಿದಂತೆ ನಾನು ನಿಮ್ಮನ್ನು ಕಳುಹಿಸಿಕೊಡುತ್ತೇನೆ. ಆದುದರಿಂದ ಸರ್ಪಗಳಂತೆ ಜಾಣರು, ಪಾರಿವಾಳಗಳಂತೆ ನಿಷ್ಕಪಟಿಗಳು ಆಗಿರಿ.
ಆಮೇನ್. ಇಲ್ಲಿ ಏನು ಬರೆಯಲ್ಪಟ್ಟಿದೆ? ನೋಡಿರಿ, ಗಮನ ಕೊಡಿರಿ, ತಿಳುಕೊಳ್ಳ್ರಿ, ಜ್ಞಾನವಂತರಾಗಿರ್ರಿ, ಸಮಯ ಪ್ರಜ್ಞೆ ಉಳ್ಳವರಾಗಿರಿ, ಬೆಳಕಿನವರಾಗಿರ್ರಿ, ನೋಡಿರಿ. ಈಗ ಯೇಸು ಸ್ವಾಮಿ ನೋಡಿರಿ ಅಂತ ಹೇಳುವಾಗ ನಾವು ನೋಡಬೇಕು. ಆತ ನೋಡ್ಲಿಕ್ಕೆ ಹೇಳ್ತಾ ಇದ್ದಾನೆ. ಏನೋ ನೋಡಬೇಕು? ನಾನಿರುವ ಸ್ಥಳ ನೋಡಬೇಕು, ನಾನಿರುವಂಥ ಸಭೆ ನೋಡಬೇಕು, ನಮ್ಮ ಸಭೆಯಲ್ಲಿ ಇರುವಂಥ ಬೋಧೆಗಳನ್ನು ನೋಡಬೇಕು, ನಾನಿರುವಂಥ ಜಾಗದಲ್ಲಿ ಪರಿಶುದ್ಧತೆ ನೋಡಬೇಕು, ನಾನಿರುವ ಜಾಗದಲ್ಲಿ ಯಾವ ರೀತಿ ಕಲ್ಟಿದೆಯೋ, ಮೊಸರವಾಗಿದೆಯೋ ಅಥವಾ ಸುಳ್ಳು ಸಂಗತಿಗಳಿದೆಯೋ, ಇದನ್ನು ನಾನು ಏನು ಮಾಡಬೇಕು? ಗಮನಿಸಬೇಕು. ನೋಡಿರಿ. ಹಾಗೆ ಇಲ್ಲಿ ಯೇಸು ಸ್ವಾಮಿ ಹೇಳ್ತೇನೆ, ನಿಮ್ಮನ್ನು ನಾನು ತೋಳಗಳ ಅಲ್ವಾ, ತೋಳಗಳ ನಡುವೆ ಕುರಿಗಳನ್ನು ಹೊಗಿಸಿದಂತೆ ಹೊಗಿಸುವೆನು ಅಂತ, ಕಳಿಸಿದಂತೆ ಕಳಿಸ್ತೇನೆ. ಈಗ ನಾವು ಈ ಲೋಕದಲ್ಲಿ ಇದ್ದಾಗ ತೋಳಗಳು ಇವೆ. ಈ ತೋಳಗಳು ಹೇಗಿರ್ತವೆ ಅಂದರೆ ಅದು ಕನಿಕರಿಸುವುದಿಲ್ಲ, ಅದು ಕುರಿಗಳನ್ನು ಅದು ಪ್ರೀತಿಸುವುದಿಲ್ಲ, ಇವತ್ತು ಲೋಕದಲ್ಲಿ ದುರ್ಬೋಧನೆಗಳು ಹೆಚ್ಚಾಗ್ತಾ ಇವೆ. ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಅಂದರೆ, ಕುರಿಗಳು ಅನ್ನುವಂತಹ ದೇವರ ಮಕ್ಕಳು, ಕುರಿಯ ಸ್ವಭಾವದಲ್ಲಿರುವ ದೇವರ ಮಕ್ಕಳು ಈಗ ಎಚ್ಚರಿಕೆ ಉಳ್ಳವರಾಗಿರುವಂಥ ಸಮಯ. ಯಾಕಂದರೆ ಇವತ್ತು ಎಷ್ಟೋ ಜನರಿಗೆ ದೇವರ ಸ್ವರವು ಕೇಳ್ತಾ ಇದೆ. ಎಷ್ಟೋ ಜನರು ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ, ಸುಳ್ಳು ಸುಳ್ಳಿರುವಂಥ ಜಾಗಗಳಿಗೆ ಹೋಗ್ತಾರೆ, ಅಲ್ಲಿ ಪ್ರವಾದಿಸ್ತಾರೆ, ಅಲ್ಲಿ ವಾಕ್ಯಗಳನ್ನು ಸಾರ್ತಾರೆ, ಆದರೆ ಆ ಪ್ರಕಾರ ಜೀವಿಸುವುದಿಲ್ಲ. ಮೂರ್ತಿಗಳನ್ನು ಮಾಡ್ಕೊಳ್ತಾರೆ, ಬೇಡ ಕೆಟ್ಟ ಕಾರ್ಯಗಳು ಮಾಡ್ತಾರೆ, ಪಾಪದ ಕೃತ್ಯಗಳು ಇರ್ತವೆ. ಆ ಸಮಯದಲ್ಲಿ ದೇವರ ಮಕ್ಕಳು ಅಥವಾ ಟಿವಿಯಲ್ಲಿ ನೋಡುವಂಥ, ಮಾಧ್ಯಮದಲ್ಲಿ ನೋಡುವಂಥವರು ಎಚ್ಚರಿಕೆ ಉಳ್ಳವರಾಗಿರಬೇಕು. ಯಾಕೆ? ಯಾಕಂದರೆ ನೀವು ಕುರಿ ಸ್ವಭಾವದವರು, ನಿಮ್ಮನ್ನು ತೋಳಗಳು ಕನಿಕರಿಸದೆ ನಿಮ್ಮನ್ನು ಏನು ಮಾಡ್ತವೆ? ನುಂಗಿಬಿಡ್ತವೆ. ಇದಕ್ಕೆ ಎಚ್ಚರಿಕೆ ಉಳ್ಳವರಾಗಿರ್ರಿ. ಯಾಕಂದರೆ ದೇವರ ವಾಕ್ಯ ಹೇಳ್ತಾ ಇದೆ, ನಿಮ್ಮನ್ನು ಅದ ಸರ್ಪಗಳಂತೆ ಜಾಣರು, ಪಾರಿವಾಳಗಳಂತೆ ಸರ್ಪರಂತೆ ಜಾಣರಾಗಿರಬೇಕು, ಚುರುಕಾಗಿರಬೇಕು.
ನಿಷ್ಕಪಟಿಗಳು,
ಈಗ ನಾನು ಹೇಳ್ತೇನೆ ನೋಡ್ರಿ, ಎಷ್ಟೋ ಜನ ಇವತ್ತು ಸುವಾರ್ತೆ ಕೇಳ್ತಾ ಇದ್ದಾರೆ. ಎಷ್ಟೋ ಜನರಿಗೆ ಮಾಧ್ಯಮದ ಮುಖಾಂತರ ಎಲ್ಲರೂ ಸರಿ ಇದ್ದಾರಾ? ನೀನು ನೋಡುವಂಥ, ನೀನು ಹೋಗುವಂಥ, ಇದನ್ನು ಸರಿಪಡಿಸಿಕೊಂಡು, ಇದನ್ನು ಒಂದು ಏನು ಹೇಳ್ತಾರೆ, ಇದನ್ನು ಎಚ್ಚರಿಕೆ ಉಳ್ಳವರಾಗಿ ಸರಿದಾರಿಯಲ್ಲಿ ನಡೆಯುವುದು ಯಾರ ಕೆಲಸ?
ದೇವರ ಮಕ್ಕಳ ಕೆಲಸ.
ಇವತ್ತೆಷ್ಟು ಈಗ ಭಾರಿ ಜಾಗೃತಿಯಾಗಿರಬೇಕು. ದೇವರು ಯೇಸುಸ್ವಾಮಿ ಹೇಳಿದ್ದಾನೆ, ಕೊನೆಯ ಕಾಲದಲ್ಲಿ ದುರ್ಬೋಧಕರು ಹೇಳ್ತಾರೆ. ಈಗ ಪವಿತ್ರ ಸಭೆಗೆ ದೊಡ್ಡ ಒಂದು ಎಫೆಕ್ಟ್ ಯಾರಂದರೆ ದುರ್ಬೋಧಕರು. ಇವರು ಕುರಿಗಳ ವೇಷ ಹಾಕಿರ್ತಾರೆ. ಒಂದು ನಾವು ವಚನ ಓದಿಕೊಳ್ಳುವ, ಮತ್ತಾಯ 7:15 ಓದ್ರಿ. ಮತ್ತಾಯ 7ನೇ ಅಧ್ಯಾಯ 15ನೇ ವಚನವನ್ನು.
ಸುಳ್ಳು ಪ್ರವಾದಿಗಳ ವಿಷಯದಲ್ಲಿ ಎಚ್ಚರವಾಗಿರಿ.
ಹಾಂ
ಅವರು ಕುರಿ ವೇಷ ಹಾಕಿಕೊಂಡು ನಿಮ್ಮ ಬಳಿಗೆ ಬರುತ್ತಾರೆ, ಆದರೆ ಒಳಗೆ ನೋಡಿದರೆ ಅವರು ಹಿಡುಕೊಂಡು ಹೋಗುವ ತೋಳಗಳೇ.
ಹಾಂ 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 ಹಿಡ್ಕೊಂಡು ಹೋಗುವ ತೋಳಗಳು, ತೋಳಗಳಿಗೆ ಕನಿಕರ ಉಂಟು.
ತೋಳಗಳೇ.
ಸುಳ್ಳು ಪ್ರವಾದಿಗಳ ವಿಷಯದಲ್ಲಿ ಎಚ್ಚರಿಕೆ. ಈಗ ಯೇಸು ಸ್ವಾಮಿ ಇದನ್ನು ಎಚ್ಚರಿಕೆ ಕೊಟ್ಟಿದ್ದಾರೆ ಇಲ್ವಾ?
ಕೆಟ್ಟಿದ್ದಾನೆ.
ಈಗ ಎಷ್ಟೋ ಜನರು ಇವತ್ತು ಕಣ್ಣು ಮುಚ್ಚಿಕೊಂಡು ಅಂಧಭಕ್ತಿ ಅಲ್ಲ, ಯಾವುದು ಅಂಧಭಕ್ತಿ ಅಂತ ಹೇಳ್ತಾರಲ್ಲ, ಏನು ವಾಕ್ಯಗಳನ್ನು ತಿಳ್ಕೊಳ್ಳದೆ ಓದದೆ ಆ ವಾಕ್ಯ ಅನುಸಾರವಾಗಿ ಅವರು ಹೇಳುವುದು ಸತ್ಯವೋ ಸುಳ್ಳು ಗಮನಿಸದೆ ಹೋಗುವಂಥದ್ದು. ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಬೇರೆಯವ್ರ ಸಭೆಗೆ ಪೌಲನು ಸಂದೇಶವನ್ನು ಕೊಟ್ಟನು. ಬೇರೆಯವ್ರ ಸಭೆಯವರು ಪೌಲ ಸೀಲರು ಹೇಳಿದಂತಹ ಸಂದೇಶವು ಸತ್ಯವಾಗಿದೆಯೇ ಅಂತ ಪರೀಕ್ಷಿಸಿ ನೋಡಿದ್ರಂತೆ. ಇವತ್ತು ಜನರಿಗೆ ಈ ತಾಳ್ಮೆ ಇಲ್ಲ. ಪರೀಕ್ಷಿಸಿ ನೋಡಬೇಕು. ನಮಗೆ ಕೊಡಲ್ಪಟ್ಟ ಸಂದೇಶವು ದೇವರ ವಚನ ಅನುಸಾರವಾಗಿ ದೇವರ ಒಂದು ಸತ್ಯ ಬೋಧನೆಗೆ, ಅಪೊಸ್ತಲರ ಬೋಧನೆಗೆ, ಆ ಅಸ್ತಿತ್ವಕ್ಕೆ ಸರಿಯಾಗಿ ಇದೆಯೋ ಇಲ್ಲವೋ, ಅಥವಾ ನಮ್ಮ ಆತ್ಮದ ರಕ್ಷಣೆಗೆ ಇದು ಉಪಯುಕ್ತವಾಗುವಂಥ ಸಂದೇಶವೋ ಅನ್ನುವಂತಹ ಒಂದು ಪರಿಜ್ಞಾನಕ್ಕೆ ಪರಿಶೋಧನೆ ಮಾಡಿಕೊಂಡು ಅದನ್ನು ಸ್ವೀಕರಿಸಿಕೊಳ್ಳುವವರಾಗಿರಬೇಕು.
ಹೆಚ್ಚಿನ ಜನರು ಇವತ್ತು ಆಶೀರ್ವಾದ ಆಶೀರ್ವಾದ, ಏನು ಆಶೀರ್ವಾದ ಹಾಗಾದರೆ ಇಲ್ಲವಾ? ನಮಗೆಲ್ಲರಿಗೂ ಆಶೀರ್ವಾದ ಉಂಟು.
ಉಂಟು.
ಆದರೆ ನಾವು ಯಾಕೆ ಪರಲೋಕ, ಯಾಕೆ ನಾವು ಪವಿತ್ರ ಸಭೆಗೆ ಯೇಸು ಕ್ರಿಸ್ತ ನಂಬಿ ಬಂದಿದ್ದೇವೆ? ನಾವು ಪರಲೋಕಕ್ಕೆ ಹೋಗಬೇಕು. ನಮ್ಮ ಡೆಸ್ಟಿನೇಷನ್ ಎಲ್ಲಿ?
ಪರಲೋಕ
ಪರಲೋಕ. ಪರಲೋಕ ಹೋಗಬೇಕಾದರೆ ನಾವು ರಕ್ಷಣೆ ಹೊಂದಿ ನೀತಿಯ ಮಾರ್ಗದಲ್ಲಿರಬೇಕು. ಇವತ್ತು ಪರಿಶುದ್ಧ ಬೋಧನೆ ಇಲ್ಲ, ಆಯಿತಾ? ಪಾಪವನ್ನು ಖಂಡಿಸುವುದಿಲ್ಲ, ಎಚ್ಚರಿಸುವುದಿಲ್ಲ. ಅದನ್ನು ಖಂಡಿಸಿ ಎಚ್ಚರಿಸುವ ಮಾಡಿದರೆ ಅವರು ವಿಶ್ವಾಸ ಕುರಿಗಳು ಎದ್ದು ಹೋಗಿಬಿಡ್ತವೆ. ಈ ಕುರಿಗಳಿಗೆ ನಾನು ಹೇಳುವಂಥದ್ದು ಅಥವಾ ದೇವರ ಮಕ್ಕಳಿಗೆ ನಾನು ಹೇಳುವಂಥ ವಿಷಯ ಇಷ್ಟೇ. ಹಾಗೆ ಮಾಡಿದರೆ ನನ್ನ ಆತ್ಮರಕ್ಷಣೆ ಆಗ್ತದೋ, ದೇವರಿಗೆ ಮೆಚ್ಚುಗೆ ಆಗ್ತದೋ ಅದು ಅಲ್ವಾ?
ಇಲ್ಲ.
ಇವತ್ತು ಅಲ್ಲಿ ಕರೆಕ್ಟಾಗಿ ಹೇಳ್ತಿದೆ, ಸುಳ್ಳು ಪ್ರವಾದಿಗಳ ವಿಷಯದಲ್ಲಿ ಏನಾಗಿರಿ ಹೇಳಿಲ್ವಾ?
ಎಚ್ಚರವಾಗಿರಿ. ಹೌದು.
ಇವತ್ತು ಯಾರಾದರೂ ಎಚ್ಚರಿಕೆ ವಿಷಯಗಳು ಹೇಳಿದರೆ ಏನು ಎಚ್ಚರಿಕೆ ಹೇಳುವುದು? ನಾವು ರಕ್ಷಣೆ ಹೊಂದಿದ್ದೇವೆ, ನಮಗೆ ಪರಲೋಕ ಉಂಟು. ಅಲ್ಲಿ ನ್ಯಾಯ ತೀರ್ಪಿನ ವಿಷಯದಲ್ಲಿ ಹೇಳುವುದಿಲ್ಲ, ಪರಿಶುದ್ಧತೆ ವಿಷಯದಲ್ಲಿ ಹೇಳುವುದಿಲ್ಲ, ಆಯಿತಾ? ದೇವರ ವಾಕ್ಯಾನುಸಾರ ಜೀವಿಸಬೇಕಂತ ಹೇಳುವುದಿಲ್ಲ, ಆಜ್ಞೆ ವಿಷಯ ಹೇಳುವುದಿಲ್ಲ, ಪಾಪದ ವಿಷಯದಲ್ಲಿ ಹೇಳುವುದಿಲ್ಲ, ಎಚ್ಚರಿಕೆ ಇಲ್ಲ, ಖಂಡಿಸುವಿಕೆ ಇಲ್ಲ, ತಿದ್ದುಪಾಟು ಇಲ್ಲ. ಇಂತಹ ಶಾಲೆ ಎಲ್ಲಿದೆ ಹೀಗಿರುವುದು? ಇಂತಹ ಒಂದು ಅಲ್ವಾ ಕ್ರಮ ಇಲ್ಲದಂಥ ಶಾಲೆಗಳು ಇದೆಯಾ ಹೀಗೆ?
ಇಲ್ಲ.
ಈಗ ಮಕ್ಕಳು ಶಾಲೆಗೆ ಹೋಗ್ತಾರೆ, ಆ ಮಕ್ಕಳು ಶಾಲೆಗೆ ಹೋಗುವಾಗ ಅಲ್ಲಿ ಏನಾಗ್ತದೆ? ಅವರಿಗೆ ತಿದ್ದುಪಾಟು, ಎಚ್ಚರಿಸುವಂಥದ್ದು, ಅವರಿಗೆ ನಿಯಮಗಳು, ಪರೀಕ್ಷೆಗಳು ಎಲ್ಲವಿರ್ತವೆ. ಅದೇ ರೀತಿಯಾಗಿ ದೇವರ ರಾಜ್ಯದಲ್ಲಿರುವಾಗ ಅದೇ ಕ್ರಮದಲ್ಲಿ ಹೋಗ್ತದೆ ಅಲ್ವಾ?
ಹೌದು, ಅದು ಬೇಕೇ ಬೇಕು.
ಬೇಕೇ ಬೇಕಲ್ಲ. ಕುರಿವೇಷ ಹಾಕಿಕೊಂಡು, ಯಾವ ವೇಷ ಹಾಕಿಕೊಂಡು?
ಕುರುವೆ ಸಾಕು ಸುಮ್ಮನೆ ಬಂದು ಮೆಲ್ಲನೆ ಸಭೆಯ ಆತ್ಮಗಳು ಕದ್ದುಕೊಂಡು ಹೋಗ್ತಾರೆ.
ಹೌದು
ಹೊಸ ಆತ್ಮಗಳು ತರುವುದಿಲ್ಲ, ಇದ್ದ ಆತ್ಮಗಳನ್ನು ಮೆಲ್ಲನೆ ಅವರ ಫ್ರೆಂಡ್ಶಿಪ್ ಮಾಡಿ ಮೆಲ್ಲನೆ ಸಭೆ ಬಿಟ್ಟು ಹೋಗುವಾಗ ಮಾಡ್ತಾರೆ.
ಹೌದು, ನಿಮ್ಮ ಸಭೆ ಸತ್ಯ, ನಮ್ಮ ಸಭೆ ಸತ್ಯ. ಆ ರೀತಿಯಾಗಿ ನೋಡಿ, ದೇವರು ಒಂದು ದಶ ಆಜ್ಞೆಯಲ್ಲಿ ಒಂದು ಆಜ್ಞೆ ಕದಿಯಬಾರದು. ಏನು ಕದಿಯಬಾರದು?
ಕದಿಯಬಾರದು.
ಇವತ್ತು ಹಾಗಾದರೆ ಕತ್ಕೊಂಡು ಹೋಗುವವರಿಗೆ ಏನಾಗ್ತದೆ? ಅದರ ಅರ್ಥ ಏನು?
ಅವರು ಈ ಕುರಿ ಸಾಕೊಂಡು ಅವರು ಕಷ್ಟಪಡಲಿಲ್ಲ, ಕಷ್ಟಪಟ್ಟ ದೇವರ ಸೇವಕರು ಕಷ್ಟಪಟ್ಟ ಆತ್ಮಗಳನ್ನು ಕದ್ದುಕೊಂಡು ಬೇರೆ ಕಡೆ ಹೋದರು.
ಅದೇ ಈ ಕದ್ದುಕೊಂಡು ಹೋಗುವ ಸ್ವಭಾವ ಯಾರಿದು?
ಅದು ತೋಲ ಸೈತಾನ್ ಸೈತಾನ್.
ತೋಳದಲ್ಲ, ಸೈತಾನದು. ಸೈತಾನ ಹುಟ್ಟು ಸುಳ್ಳುಗಾರ, ಹುಟ್ಟು ಕಳ್ಳ ಅಂತ ವಚನ ಇದೆ.
ಹೌದು ಹೌದು. ಅವನು ಬರೋದು ಕೊಲೆ ಮಾಡೋದಕ್ಕೂ, ಕದಿಯೋದಕ್ಕೆ, ಹಾಳು ಮಾಡೋದಕ್ಕೆ, ನಾಶ ಮಾಡೋದು ಬರ್ತಾನೆ ವಿನ ಬೇರೆ ಯಾವುದಕ್ಕೂ ಅವನು ಬರೋದಿಲ್ಲ.
ಹಾಂ ಹೌದು, ಯೋಹಾನ 8:44 ವಚನ ಓದ್ರಿ. ಸುಳ್ಳು ಕದ್ದುಕೊಂಡು ಹೋಗುವ ಅಭ್ಯಾಸ ಯಾವುದು? ದೇವರ ಇಲ್ಲಿ ನೋಡಿ.
ಸೈತಾನದು ಸೈತಾನದು.
ಹಾಂ
ಯೋಹಾನ 8:44.
8:44 ಯೋಹಾನ. ಸೈತಾನನು ನಿಮ್ಮ ತಂದೆ, ನೀವು ಆ ತಂದೆಯಿಂದ ಹುಟ್ಟಿದವರಾಗಿದ್ದು ನಿಮ್ಮ ತಂದೆಯ ದುರಿಚ್ಛೆಗಳನ್ನೇ ನಡೆಸುವವರಾಗಿದ್ದೀರಿ. ಅವನು ಆದಿಯಿಂದಲೂ ಕೊಲೆಗಾರನಾಗಿದ್ದು ಸತ್ಯದಲ್ಲಿ ನಿಲ್ಲಲಿಲ್ಲ, ಅವನಲ್ಲಿ ಸತ್ಯವು ಇಲ್ಲವೇ ಇಲ್ಲ.
ನಿಲ್ಲಲಿಲ್ಲ, ಇಲ್ಲವಿಲ್ಲ.
ಅವನು ಸುಳ್ಳಾಡುವಾಗ ಸ್ವಭಾವಾನುಸಾರವಾಗಿ ಆಡುತ್ತಾನೆ. ಅವನು ಸುಳ್ಳುಗಾರನು, ಸುಳ್ಳಿಗೆ ಮೂಲ ಪುರುಷನು, ಮೂಲ ತಂದೆಯೂ ಆಗಿದ್ದಾನೆ.
ಯಾರು ಈಗ ಸುಳ್ಳು ಹೇಳುವುದು? ಕದ್ದುಕೊಂಡು ಹೋಗೋ ಕೆಲಸ ಯಾರಿದ್ದು? ಮತ್ತೆ ದೇವರ ಮಕ್ಕಳು ಹಾಗೆ ಮಾಡುವುದಿಲ್ಲ. ದೇವರಿಂದ ಹುಟ್ಟಿದವರು ಹಾಗೆ ಮಾಡುವುದೇ ಇಲ್ಲ. ದೇವರಿಂದ ಹುಟ್ಟಿದವರು ನೀತಿಗನುಸಾರವಾಗಿ ಇರ್ತಾರೆ. ಅವರು ಯಾವತ್ತೂ ಇಂಡೈರೆಕ್ಟ್ ವೇ ಹೋಗುವುದಿಲ್ಲ. ಅವರು ಬಾಗಿಲಿಂದ ಒಳಗೆ ಬರ್ತಾನೆ. ಕಳ್ಳನು ಹೇಗೆ ಬರ್ತಾನೆ? ಓದುವ ಯೋಹಾನ 10:1.
ಹೌದು. ನಿಮಗೆ ನಿಜ ನಿಜ ಹೇಳುತ್ತೇನೆ,
ನಾನು ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ.
ಕುರಿ ಹಟ್ಟಿಯೊಳಗೆ ಬಾಗಿಲಿಂದ ಬಾರದೆ ಮತ್ತೆಲ್ಲಿಂದಲಾದರೂ ಹತ್ತಿ ಬರುವವನು ಕಳ್ಳನು ಸುಲುಕೊಳ್ಳುವವನು ಆಗಿದ್ದಾನೆ.
ಆಮೇನ್. ಸ್ಪಷ್ಟ ಇದು. ಮತ್ತೊಂದು ಬಾಗಿಲಿಂದ ಬರುವನು, ಕಳ್ಳನ್ನು ಸುಳುಕೊಳ್ಳುವನು. ಒಂದು ಪವಿತ್ರ ಸಭೆಯಲ್ಲಿ ಒಂದು ಆತ್ಮ ಅಲ್ಲಿ ಇದ್ದರೆ, ಆ ಪವಿತ್ರ ಸಭೆಯ ಅನ್ಯೋನ್ಯತೆಯಲ್ಲಿ ಇದ್ದರೆ, ಅವನಿಗೆ ಸುಳ್ಳು ಹೇಳಿಸಿ ಆ ಸೇವಕರ ವಿರುದ್ಧವಾಗಿ ಏನು ಮಾಡಿ ಅವನನ್ನು ಪ್ರಚೋದನಕರವಾದಂಥ ಹೇಳಿಕೆಗಳನ್ನು ನೀಡಿ, ಅವರಲ್ಲಿ ಇರುವಂತಹ ಯಾವುದಾದರೂ ವಾಕ್ಯಗಳನ್ನು ಆಚೆ ಈಚೆ ಮಾಡಿ ಹೇಳಿ ಅವರನ್ನು ಬೇರೆ ಕಡೆಗೆ ನಡೆಸು. ಇದು ದೇವರ ಮಕ್ಕಳ ಕಾರ್ಯ ಅಲ್ಲ. ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದೆ, ಕಳ್ಳನ್ನು ಸುಳುಕೊಳ್ಳುವನು ಯಾರದು? ಬಾಗಿಲಿಂದ ಬರದವನು, ಬೇರೆ ಕಡೆಯಿಂದ ಬರುವವನು. ಅದಕ್ಕೆ ಅವರಿಗೆ ಯಾವ ಸೇವಕರ ವಿಷಯದಲ್ಲಿ ಈಗ ನೋಡಿ, ನಾವು ನೀವು ಆಯಿತಾ, ಯಾರ ರಾಜ್ಯಕ್ಕಾಗಿ ಸೇವೆ ಮಾಡುವುದು ನಾವು? ಹಾಗಾದರೆ ಏನಾಗಿದ್ದೆವು?
ರಾಯಭಾರಿಗಳಾಗ್ತೇವೆ.
ಒಂದು.
ಹೌದು.
ಎರಡನೇದಾಗಿ ನಾವು ದೇವರನ್ನು ಏನಂತ ಕರಿತೇವೆ?
ದೇವರು ನಮ್ಮ ತಂದೆ, ಅಪ್ಪ, ತಂದೆ ಎಂದು ನಾವು ಕರಿತೇವೆ.
ಹಾಗಾದರೆ ನಾವು ನೀವೇನಾಗಿದ್ದರು?
ನಾವು ದೇವರ ಮಕ್ಕಳಾಗಿದ್ದೇವೆ, ಸಹೋದರಾಗಿದ್ದೇವೆ.
ಸಹೋದರರು.
ಅದು
ಈಗ ನಿಮ್ಮ ಸಭೆಯಲ್ಲಿ ಆತ್ಮಗಳು ಬರುವುದು, ನಮ್ಮ ಸಭೆಯಲ್ಲಿ ಇರುವುದು ಅಥವಾ ಬೇರೆ ಕಡೆಯಲ್ಲಿ ಸಭೆಗಳಲ್ಲಿ ಬೆಳೆಯುವುದು ಅದು ಉತ್ತಮವಾದದ್ದೇ.
ಹೌದು,
ಯಾರು ಕೂಡ ಈಗ ನಮ್ಮ ಸೇವಕರ ಸಭೆಯಲ್ಲಿ ಬೆಳವಣಿಗೆ ಆಗ್ತಿದ್ದು ಒಳ್ಳೆ ಉತ್ತಮ, ದೇವರಿಗೆ ಕೋಟಿ ಕೋಟಿ ಸ್ತೋತ್ರವಾಗಲಿ ಅಲ್ವಾ?
ಹೌದು, ಹೌದು, ಹೌದು.
ಒಬ್ಬರನ್ನು ಒಬ್ಬರು ಅವರು ನಾವೇನು ಮಾಡಬೇಕು?
ಉತ್ತೇಜನ ಮಾಡುವವರಾಗ. ಹೌದು, ಹೌದು,
ಉತ್ತೇಜನ ಮಾಡಿಕೊಂಡು ಅವರ ಬೆಳವಣಿಗೆಗೆ ನಾವು ಕಾರಣರಾಗಬೇಕು, ಅವರ ನಾಶನಕ್ಕೆ ಅಲ್ಲ.
ಹೌದು, ಹೌದು.
ನಾಶನಕ್ಕೆ ಕಾರಣರಾಗೋದು ಯಾವುದು?
ಸೈತಾನ ಗುಣ
ಈಗ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಎಷ್ಟೋ ಜನರು ಇವತ್ತು ಗೊತ್ತಿಲ್ಲದೆ ಇಂತಹ ಬೋಧನೆಗೆ ಸಿಕ್ಕಿಕೊಂಡಿದ್ದಾರೆ, ಸುಳ್ಳು ಪ್ರವಾದಿಗಳ ಕೈಯಲ್ಲಿ ಸಿಕ್ಕಿಕೊಂಡಿದ್ದಾರೆ.
ತುಂಬ ಮಂದಿ ಬಂದಿದ್ದಾರೆ.
ತುಂಬ ಮಂದಿ, ತುಂಬ ಜನ ಎದ್ದಿದ್ದಾರೆ ಆಯಿತಾ.
ಹೌದು, ಹೌದು.
ಈಗ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಾರು ಆ ಜಾಗಕ್ಕೆ ಹೋಗ್ತಾರೆ ನೋಡಿ, ಸತ್ಯದಲ್ಲಿರುವವರು, ನಿಮಗೆ ದೇವರಾತ್ಮನಲ್ಲಿ ಬೇಡಿಕೊಳ್ಳ್ರಿ, ಸತ್ಯವಾದ ಸಂಗತಿಗಳಿಗಾಗಿ ಬೇಡಿಕೊಳ್ಳ್ರಿ. ಯಾಕಂದರೆ ಇಲ್ಲವಾದರೆ ನಾಶನವನ್ನು ನೀವು ಏನು ಮಾಡ್ತೀರ, ನಿಮ್ಮ ಮೇಲೆ ಬರ ಮಾಡಿಕೊಳ್ತೀರ. ಯಾಕಂದರೆ ದೇವರ ವಚನ ಹೇಳ್ತಾ ಇದೆ, ಅವರು ಸುಳುಕೊಳ್ಳುವವರು. ಒಂದು ನೋಡಿ, ಅಪೊಸ್ತಲ ಕೃತ್ಯದಲ್ಲಿ 20ನೇ ಅಧ್ಯಾಯದಲ್ಲಿ ಪೌಲ ಯಾವ ರೀತಿ ಎಚ್ಚರಿಸ್ತಾನೆ ಅನ್ನುವುದನ್ನು ನಾವು ನೋಡುವ.
8ರಿಂದ ಓದುವ ಅಥವಾ 7ರಿಂದ 30ರ ತನಕ.
ಯಾಕೆಂದರೆ ಒಂದನ್ನು ಮರೆ ಮಾಡದೆ ದೇವರ ಸಂಕಲ್ಪವನ್ನೆಲ್ಲ ನಿಮಗೆ ತಿಳಿಸಿದೆನು.
ಯಾಕೆಂದರೆ
ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆಯನ್ನು ಪರಿಪಾಲಿಸುವುದಕ್ಕಾಗಿ ಪವಿತ್ರಾತ್ಮ ನಿಮ್ಮನ್ನೇ ಆ ಹಿಂಡಿನಲ್ಲಿ ಅಧ್ಯಕ್ಷರಾಗಿ ಇಟ್ಟಿರುವುದರಿಂದ ನಿಮ್ಮ ವಿಷಯದಲ್ಲಿಯೂ ಎಲ್ಲ ಹಿಂಡಿನ ವಿಷಯದಲ್ಲಿಯೂ ಎಚ್ಚರಿಕೆಯಾಗಿರಿ.
ಇಲ್ಲಿ ಬರೆಯಲ್ಪಟ್ಟಿದೆ, ನಿಮ್ಮ ವಿಷಯದಲ್ಲಿಯೂ ಎಲ್ಲ ಹಿಂಡಿನ ವಿಷಯದಲ್ಲಿ ಎಚ್ಚರಿಕೆಯಾಗಿರ್ರಿ. ಹಾಂ
ನಾನು ಹೋದ ಮೇಲೆ ಕ್ರೂರವಾದ ತೋಳಗಳು ನಿಮ್ಮೊಳಗೆ ಬರುವೆವೆಂದು ನಾನು ಬಲ್ಲೆನು.
ಹ್ಞೂ
ಅವು ಹಿಂಡನ್ನು ಕನಿಕರಿಸುವುದಿಲ್ಲ.
ಹ್ಞೂ
ಇದಲ್ಲದೆ ನಿಮ್ಮಲ್ಲಿಯೂ ಕೆಲವರು ಎದ್ದು ವ್ಯತ್ಯಾಸ ಬೋಧನೆಗಳನ್ನು ಮಾಡಿ ಯೇಸುವಿನ ಶಿಷ್ಯರನ್ನು ತಮ್ಮ ಹಿಂದೆ ಎಳೆಕೊಳ್ಳುವರು.
ನೋಡಿ, ನಾನು ಹೋದ ಮೇಲೆ ಕ್ರೂರವಾದ ತೋಳಗಳು ಬರುವವು, ಅವು ಕನಿಕರಿಸುವುದಿಲ್ಲ, ಕನಿಕರಿಸುವುದಿಲ್ಲ. ಮತ್ತೆ ವ್ಯತ್ಯಾಸವಾದ ಬೋಧನೆಯನ್ನು ಮಾಡಿ ನಿಮ್ಮಲ್ಲಿರುವಂತಹ ಶಿಷ್ಯರನ್ನು ಹೇಳ್ಕೊಳ್ಳೋರು.
ಎಳೆಕೊಂಡು
ಇವತ್ತು ನಾನು ನೋಡ್ತಾ ಇದ್ದೇನೆ, ಎಷ್ಟೋ ಜನರು ಆಚೆಯಿಂದ ಈಚೆಗೆ, ಈಚೆಯಿಂದ ಆಚೆಗೆ ಅಲೆದಾಡ್ತಾ ಇದ್ದಾರೆ, ಸ್ಥಿರವಾಗಿ ನಿಲ್ತಾ ಇಲ್ಲ. ಕಾರಣ ಏನು?
ಈ ತೋಳಗಳು ನಿಮಿತ್ತವಾಗಿ.
ಸುಳ್ಳು,
ಹಾಗಾದರೆ ಅವರಿಗೆ ಶಿಕ್ಷೆ ಉಂಟಾ ಇಲ್ಲ?
ಕಠಿಣವಾದ ಶಿಕ್ಷೆ. ಶಿಕ್ಷೆ ಉಂಟಲ್ಲ, ಕಠಿಣವಾದ ಶಿಕ್ಷೆ. ಯಾಕೋಬ 3:1 ಓದ್ರಿ. ಯಾಕೋಬ 3:1 ವಚನವನ್ನು ಓದಿರಿ. ಯಾಕೋಬ 3ನೇ ಅಧ್ಯಾಯ 1ನೇ ವಚನ.
ನನ್ನ ಸಹೋದರರೇ, ಬೋಧಕರಾದ ನಮಗೆ ಕಠಿಣವಾದ ತೀರ್ಪು ಆಗುವುದೆಂದು ತಿಳಿದುಕೊಂಡು ಬಹುಮಂದಿ ಬೋಧಕರಾಗಬೇಡಿರಿ.
ಹಾಂ ಹಾಂ ಎಲ್ಲರಿಗೂ ಇದು ವಚನ ಸತ್ಯದಲ್ಲಿ ಇರುವವರಿಗೂ ಸುಳ್ಳು ಪ್ರವಾದಿಗಳಿಗೂ ಇಬ್ಬರಿಗೂ. ಅಲ್ಲಿ ಹೇಳ್ತಾರೆ, ಹೆಚ್ಚಿನವರು ಬೋಧಕರಾಗಬೇಡ್ರಿ, ಬೋಧನೆ ಅದಕ್ಕೆ ನೀವು ಇಲ್ದಿದ್ರೆ ಕಠಿಣವಾದ ಏನಾಗಿ ತೀರ್ಪು.
ತೀರ್ಪು.
ಸತ್ಯದಲ್ಲಿ ನುಡಿಯುವವರೇ ಇವತ್ತು ಏನು ಆಗಿದ್ದಾರೆ, ದೇವರೇ ನನ್ನನ್ನು ಕನಿಕರಿಸು, ನಮ್ಮನ್ನು ಸರಿಪಡಿ ಮಾರ್ಗದ ನಡೆಸು, ನಮ್ಮ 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 ಜೀವಿತದ ಎಲ್ಲ ಭಾಗದಲ್ಲಿ ನಿನಗೆ ಮೆಚ್ಚುಗೆಯಾಗುವಂತೆ ನಡೆ ನುಡಿ ಕ್ರಿಯೆ ಮಾತುಗಳಿಂದ ನಮ್ಮ ನಡೆಸು. ನಾವು ಹಾಡ್ತೇವಲ್ಲ, ಅಪ್ಪ ಅಪ್ಪ ಏಸಪ್ಪ ಅಲ್ವಾ ಸಂಗೀತ, ನನ್ನ ನಡೆಯಿಂದಾಗಾಲಿ ನನ್ನ ನುಡಿಯಿಂದಾಗಾಲಿ ನಿನ್ನ ನಾಮ ಒಂದೇ ಮಹಿಮೆ ಹೊಂದಾಲಿ ಅಲ್ವಾ.
ಹೌದು, ಹೌದು.
ನಮ್ಮ ನಡೆ, ನಮ್ಮ ನೀಡು, ನಮ್ಮ ಮಾತುಗಳು ಅದು ದೇವರಿಗೆ ಮಹಿಮೆ ಉಳ್ಳವುದಾಗಿರಬೇಕು. ಇಲ್ಲವಾದರೆ ಕಠಿಣ ಶಿಕ್ಷೆ. ಆದರೆ ವಾಕ್ಯವನ್ನು ಮೀರಿದವರಿಗೆ ಯಾವ ಶಿಕ್ಷೆ ಇದೆ ಗೊತ್ತಿದೆಯಾ? ನೋಡಿ, ಪ್ರಕಟಣೆಯಲ್ಲಿ ಅಲ್ಲಿ ನಾವು ನೋಡುವುದಾದರೆ 9ರಿಂದ ಓದಿವ, 20ನೇ ಅಧ್ಯಾಯ 9ನೇ ವಚನದಿಂದ.
ಪ್ರಕಟಣೆ 29ನೇ ವಾಕ್ಯದವ.
ಹೌದು.
ಅವರು ದೇಶದಲ್ಲೆಲ್ಲ ಹರಡಿಕೊಂಡು ದೇವಜನರ ದಂಡಿಗೂ ನಮ್ಮ ಪ್ರಿಯ ಪಟ್ಟಣಕ್ಕೂ ಮುತ್ತಿಗೆ ಹಾಕಿದರು.
ಹಾಂ ಹ್ಞೂ
ಆಗ ಪರಲೋಕದ ಬೆಂಕಿ ಇಳಿದು ಬಂದು ಅವರನ್ನು ದಹಿಸಿಬಿಟ್ಟಿತು.
ಹ್ಞೂ ಹ್ಞೂ
ಇದಲ್ಲದೆ ಅವರನ್ನು ಮರುಳುಗೊಳಿಸಿದ ಸೈತಾನನು ಬೆಂಕಿ ಗಂಧಕಗಳು ಉರಿಯುವ ಕೆರೆಯಲ್ಲಿ ದೊಬ್ಬಲ್ಪಟ್ಟನು.
ಹ್ಞೂ ಹ್ಞೂ ಅಲ್ಲಿ ಯಾರಿದ್ರು?
ಅಲ್ಲಿ ಮೃಗವು ಸುಳ್ಳು ಪ್ರವಾದಿಗಳು ಕೂಡ ಇದ್ದಾರೆ.
ಹಾಂ ಹಾಂ,
ಅವರು ಹಗಲಿರುಳು ಯುಗ ಯುಗಾಂತಗಳಲ್ಲಿಯೂ ಯಾತನೆ ಪಡುತ್ತಿರುವರು.
ಅಲ್ಲಿ ಯಾರಿದ್ದಾರೆ? ಮೃಗ.
ಸುಳ್ಳು ಪ್ರವಾದಿ, ಹೌದು, ಅಂಟು ಕ್ರೈಸ್ತ.
ಮೃಗ ಅಂದರೆ ಆ್ಯಂಟಿಕ್ರೈಸ್ಟ್, ಸೈತಾನ. ನಂತರ ಹೋಗ್ತಾ ಫಸ್ಟ್ ಅವ್ರಿಗೆ ಅದು ಅವ್ರಿಗಿಂತ ಮುಂಚೆನೇ ಈ ಸುಳ್ಳು ಪ್ರವಾದಿ ಮೃಗ ಅಲ್ಲಿದೆ. ಈಗ ಸುಳ್ಳು ಪ್ರವಾದಿಗಳು ಎಲ್ಲಿರ್ತಾರೆ?
ಹೌದು, ಆ ನರಕದಲ್ಲಿ ಯಾತನೆ ಪಡ್ತಾರೆ
ಬೆಂಕಿ ಗಂಧಕಗಳ ಉಳ್ಳ ಕೆರೆಯಲ್ಲಿ.
ಕೆರೆಯಲ್ಲಿ.
ಇದು ಸುಳ್ಳು ಪ್ರವಾದಿ. ಇವತ್ತು ನಾವು ಎಷ್ಟೇ ಬಣ್ಣ ಹಚ್ಚಿಕೊಳ್ಬೋದು, ಇವತ್ತು ಬಿಳಿ ಡ್ರೆಸ್ಗಳು ಹಾಕ್ಕೊಳ್ಬೋದು, ಪರಿಶುದ್ಧತೆ ಅಂತ ಹೇಳ್ಕೊಂಡು ಹಾಕಿಳ್ಬೋದು, ಅಥವಾ ಇವತ್ತು ನಾವು ಎಲ್ಲ ಜನರ ಮುಂದೆ ನಾವು ತೋರಿಸ್ಕೊಂಡು ನಾನು, ಆದರೆ ಅಂತರಂದ್ಯವನ್ನು ಶೋಧಿಸುವ ದೇವರಿಗೆ ಎಲ್ಲವೂ ಅಗೋಚರವಾಗಿದೆ. ಯಾವುದು ಏನೂ ಇಲ್ಲ, ಅದು ಗುಪ್ತವಾಗಿ ಇಲ್ಲ, ಎಲ್ಲ ಬಟ್ಟ ಬಯಲು. ದೇವರ ಯಾರೇ ಆಗಿರ್ಬೋದು, ಸೇವಕನಾಗಿರ್ಬೋದು, ವಿಶ್ವಾಸಿ ಆಗಿರ್ಬೋದು, ಒಬ್ಬ ಅನ್ಯದವನಿರ್ಬೋದು, ಅವನ ವಿಷಯದಲ್ಲಿ ದೇವರಿಗೆ ತಿಳಿಯದ ಒಂದು ಸಂಗತಿ ಇಲ್ಲ. ಹೃದಯಗಳನ್ನು ಶೋಧಿಸುವ ದೇವರು, ಹೃದಯಗಳ ದೇವರು, ಮನುಷ್ಯರ ಆತ್ಮಗಳ ದೇವರು ಅಂತ ದೇವರ ವಚನ ಇದೆ ಅಲ್ವಾ? ಆ ವಚನ ನಾವು ಎಷ್ಟೇ ಆಗಲಿ, ಇವತ್ತು ನಾನು ಕೂಡ ನನ್ನ ನಡೆನುಡಿ ಮಾತುಗಳಲ್ಲಿ ನಮಗೇನಾದರೂ ಪಾಪ ಇದ್ದರೆ ಅದೇ ಗಳಿಗೆಯಲ್ಲಿ ನಮಗೆ ಪವಿತ್ರಾತ್ಮನ ಎಚ್ಚರಿಸ್ತಾನೆ, ಮಗನೇ ನೀನು ಇದು ಮಾಡ್ತಾ ಇದ್ದಿ, ಎಚ್ಚರಿಕೆ. ಆವಾಗ ನಾವು ಮೊಣಕಾಲು ಊರ್ತೇವೆ, ದೇವರೇ ನಮ್ಮನ್ನು ಕ್ಷಮಿಸು. ಯಾಕೆ? ಪರಿಶುದ್ಧತೆ ಇಲ್ಲದಿದ್ದರೆ ದೇವರನ್ನು ಮೆಚ್ಚಿಸಲಿಕ್ಕೆ, ಪರಿಶುದ್ಧತೆ ಇಲ್ಲದೆ ದೇವರನ್ನು ಮೆಚ್ಚಿಸಲಿಕ್ಕೆ ಆಗುವುದಿಲ್ಲ.
ಆಗುವುದಿಲ್ಲ.
ಅದಕ್ಕೆ ದೇವರು ಪೇತ್ರನ ಪತ್ರಿಕೆಯಲ್ಲೂ ಕೂಡ ಹೇಳ್ತದೆ, ನೀವು ಪರಿಶುದ್ಧರಾಗಿರಿ, ನೀತಿ ಉಳ್ಳವರಾಗಿರಿ, ನಿಮ್ಮ ಜೀವಿತವು ಶುದ್ಧತೆಯಲ್ಲಿ ನಡೆಸಿರಿ ಅಂತ. ಈಗ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ಈಗ ಬಹಳ ದೊಡ್ಡ ಕಂಟಕ ಸುಳ್ಳು ಪ್ರವಾದಿಗಳು. ಪವಿತ್ರ ಸಭೆಗೆ ದೊಡ್ಡ ದೊಡ್ಡ ಕಂಟಕ, ಅನ್ಯರಲ್ಲ ಅಥವಾ ಅವರು ಇವರಲ್ಲ, ಈ ಸುಳ್ಳು ಪ್ರವಾದಿಗಳೇ ದೊಡ್ಡ ಕಂಟಕವಾಗಿದೆ. ಜನರು, ಆತ್ಮಗಳು ಅಥವಾ ಕುರಿಗಳು ಇವರನ್ನು ಗುರುತು ಹಿಡಿಯಬೇಕು, ಇವರನ್ನು ಗುರುತು ಹಿಡಿಯಬೇಕು, ಇವರ ಫಲಗಳಿಂದ ಅವರನ್ನು ಕಂಡುಹಿಡಿಯಬೇಕು. ಹೇಗೆ ಕಂಡುಹಿಡಿತಾರೆ ನೋಡಿ, ಅಲ್ಲಿ ನೋಡಿ, ಗಲಾತ್ಯದಲ್ಲಿ 5ನೇ ಅಧ್ಯಾಯ 22ನೇ ವಚನವನ್ನು ನೋಡುವಾಗ,
ಆದರೆ ದೇವರಾತ್ಮನಿಂದ ಉಂಟಾಗುವ ಫಲವೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಸಂಯಮ ಇಂಥವುಗಳೇ.
ಹಾಂ ಹಾಂ ಹಾಂ
ಇಂಥವುಗಳನ್ನು ಯಾವ ಧರ್ಮಶಾಸ್ತ್ರ ಆಕ್ಷೇಪಿಸುವುದಿಲ್ಲ. ಕ್ರಿಸ್ತ ಯೇಸುವಿನವರು ತಮ್ಮ ಶರೀರ ಭಾವವನ್ನು
ಸಾಕು. ಇಂಥ ಗುಣಗಳು ಆ ಸೇವಕರಲ್ಲಿ ಇದೆಯೋ? ಮೊದಲನೇದಾಗಿ ಸತ್ಯತೆ, ಪ್ರೀತಿ, ಸಂತೋಷ, ಸಮಾಧಾನ, ಅದು ಫಲ.
ಸಮಾಧಾನ.
ಆದರೆ ಅವನಲ್ಲಿ ಪ್ರಥಮವಾಗಿ ಸತ್ಯ ಇರಬೇಕು. ಎರಡನೇದಾಗಿ ವಾಕ್ಯ ಏನು ಹೇಳ್ತದೆ ಅದರ ಪ್ರಕಾರ ಅವನು ಜೀವಿಸ್ತಾ ಇರಬೇಕು. ಮೂರನೇದಾಗಿ ಪರಿಶುದ್ಧತೆ ಇರಬೇಕು.
ಏನಿರಬೇಕು?
ಪರಿಶುದ್ಧ.
ಪರಿಶುದ್ಧತೆ ಇರಬೇಕು. ನಾಲ್ಕನೇದಾಗಿ ದೇವರ ಭಯ ಇರಬೇಕು. ಐದನೇದಾಗಿ ಭಕ್ತಿಯಲ್ಲಿ ಜೀವಿಸಬೇಕು. ಮತ್ತು ಆರನೇದಾಗಿ ನಡೆ ನುಡಿ ಕ್ರಿಯೆ ಮಾತುಗಳನ್ನು ಅವನು ದೇವರಿಗೆ ಸಾಕ್ಷಿ ಕೊಡುವಂಥವರಾಗಿರಬೇಕು. ಇಂತಹ ವ್ಯಕ್ತಿ, ಇಂತಹ ಒಂದು ಸೇವೆ ದೇವರಿಗೆ ಮಹಿಮೆ ಉಳ್ಳದಾಗಿರ್ತದೆ. ಇವತ್ತು ನಾವು ನೋಡ್ತೇವೆ, ಜನರು ಓಡ್ತಾ ಇದ್ದಾರೆ ಅದ್ಭುತಗಳ ಹಿಂದೆ, ಬ್ಲೆಸ್ಸಿಂಗ್ಗಳ ಕೂಟಗಳಿಗೆ. ಅದರಿಂದ ಬಿಡುಗಡೆ ಆಗುವುದಿಲ್ಲ. ಅದರಿಂದ ನಿನ್ನ ಶರೀರಕ್ಕೆ ಒಂದು ಸಮಾಧಾನ ಉಂಟಾಗ್ಬೋದು. ನಿನ್ನ ಆತ್ಮದ ರಕ್ಷಣೆ ಆಗಬೇಕಾದ್ರೆ ನಿನಗೆ ಯೇಸು ನಾಮ ಮಾತ್ರ ಬಿಡುಗಡೆ ಕೊಡ್ತದೆ. ಯೇಸುವಿನ ನಾಮದಲ್ಲಿ ರಕ್ಷಣೆ ಹೊಂದಿ ನೀನು ಸತ್ಯಜ್ಞಾನಕ್ಕೆ ಬರಲೇಬೇಕು.
ಆಮೇನ್.
ರಕ್ಷಣೆ ಹೊಂದುವುದಕ್ಕಾಗಿ, ಮೋಕ್ಷ ಪಡೆಯುವುದಕ್ಕಾಗಿ, ಸ್ವರ್ಗ ಪಡೆಯುವುದಕ್ಕಾಗಿ, ನಿತ್ಯ ಜೀವ ಪಡೆಯುವುದಕ್ಕಾಗಿ ನಮಗೆ ಕರೆಯಲ್ಪಟ್ಟಿದೆ.
ಆಮೇನ್.
ಶರೀರದ ಆಸೆಗಳು, ಶರೀರದ ಕಣ್ಣಿನ ಆಸೆ, ಬದುಕಬಾಳಿನ ಡಂಬ, ಇದೇನಾಗ್ತದೆ?
ಅದು ನಾಶವಾಗ್ತವೆ.
ನಾಶವಾಗ್ತದೆ. ಇದು ಸ್ವಲ್ಪ ಇಲ್ಲಿ ನಿಮಗೆ ಆಶೀರ್ವಾದ ಬೇಡ ಅಂತ ನಾನು ಹೇಳುವುದಿಲ್ಲ.
ಸನ್ನಿಕ
ಏನು ಹೇಳಲಿಕ್ಕಿದ್ರಿ?
ಅಲ್ಲಿ ಆಶೀರ್ವಾದ ಬೇಕು, ಅದೆಲ್ಲ ಸನ್ನಿಕ.
ಹೌದು, ಇದು ನಾವು ಏನು ಇಲ್ಲಿಂದ ಏನು ತಗೊಂಡು ಹೋಗಕ್ಕೆ ಆಗುವುದಿಲ್ಲ. ನಾನು ಹೇಳ್ತೇನೆ, ಪೌಲನ ಜೀವಿತ ಅವನು ಹೇಗಿದ್ದ, ಅವನು ದೊಡ್ಡ ಗಮಲಿಯನೊಬ್ಬ ಯಾಜಕನಲ್ಲಿ ಒಬ್ಬ ಟ್ರೈನಿಂಗ್ ಪಡೆದಂಥ ಒಳ್ಳೆಯ ಒಬ್ಬ ವಿದ್ಯಾವಂತ ಒಬ್ಬ ವ್ಯಕ್ತಿ. ಅಷ್ಟೇ ಅಲ್ಲ, ಅವನ ಚರಿತ್ರೆಯಲ್ಲಿ ನೋಡುವಾಗ ಅವನೊಬ್ಬ ಶ್ರೀಮಂತ ವ್ಯಕ್ತಿ. ಕೋಟಿಗಟ್ಟಲೆ ದುಡ್ಡು ಅವನಲ್ಲಿ ಇದ್ದಿತ್ತು ಆ ಕಾಲದಲ್ಲಿ. ಆ ಸಮಯದಲ್ಲಿ ಅವನು ಅದನ್ನೆಲ್ಲ ಕಸವನ್ನೆನಿಸ್ತಾನಂತೆ. ಮತ್ತು ಅವನು ಮರಣ ಹೊಂದುವಾಗ ಅವನಲ್ಲಿರುವುದು ಒಂದು ತಟ್ಟೆ ಅಥವಾ ಪ್ಲೇಟ್, ಮತ್ತೊಂದು ಒಲ್ಲಿ, ಅದು ಪುಸ್ತಕ ಬರೆಯುವಂಥದ್ದು, ಹಾಳೆಗಳು, ಇಷ್ಟೇ ಮೂರು ಎನಿಸಿಕೊಳ್ಳ್ರಿ. ಅಷ್ಟೇ ಅಲ್ಲ, ಆ ವ್ಯಕ್ತಿ ಅಥವಾ ಪೌಲನು ಏನು ಮಾಡ್ತಾ ಇದ್ದಾನೆ ಅಂದರೆ, ಎಲ್ಲ ಪವಿತ್ರ ಸಭೆಗಳು ವಿಸಿಟ್ ಮಾಡಿ, ನಾನು ಬರ್ತೇನೆ, ನಾನು ಎಲ್ಲಿಗೆ ಹೋಗ್ತಾ ಇದ್ದೇನೆ?
ಪರಲೋಕ
ರೋಮಿಗೆ ಹೋಗ್ತಾ ಇದ್ದೇನೆ. ಯಾಕೆ ಹೋಗ್ತಾ ಇದ್ದೇನೆ ರೋಮಿಗೆ?
ಸಾಯುವುದಕ್ಕೆ
ಇವತ್ತು ರಕ್ತಸಾಕ್ಷಿಗಳ ವಿಷಯವಾದಂಥ ಬೋಧನೆ ಹುಡುಕಿದ್ರೂ ಸಿಗುವುದಿಲ್ಲ. ಖಾಲಿ ಅಭಿಷೇಕ, ಅನೋಯಿಂಟಿಂಗ್, ಆಶೀರ್ವಾದ. ಅದು ಪೌಲನಿಗೆ ಬಂದಿದ್ದು ಅಂತ ಹೇಳ್ತಾರೆ. ಅದಲ್ಲ, ಪೌಲನಿಗೆ ತಿಳಿದಿತ್ತು, ಈ ಲೋಕದಲ್ಲಿ ನಾವು ಏನಾಗಿದ್ದೇವೆ? ಯಾತ್ರಿಕರಾಗಿದ್ದೇವೆ. ಈ ಲೋಕ ಬಿಟ್ಟು ಹೋಗಿ ನಾವು ಎಲ್ಲಿ ನಿಲ್ಲಬೇಕು?
ಪರಲೋಕ
ಪರಲೋಕದಲ್ಲಿ. ಅಲ್ಲಿ ಹೇಳ್ತಾನೆ, ದೇವರ ನ್ಯಾಯಸ್ಥಾನದ ಮುಂದೆ ನಾವೆಲ್ಲರೂ ಯಥಾಸ್ಥಿತಿಯಲ್ಲಿ ನಿಲ್ಲಬೇಕು.
ನಿಲ್ಲಬೇಕು,
ಪ್ರಥಮವಾಗಿ ನಾನು ನಿಲ್ತೇನೆ ಅಂತ ಹೇಳಿದನು. ಪ್ರಥಮ ನಾನು ನಿಲ್ತೇನೆ ಅಲ್ಲಿ ಅಂದರೆ ದೇವರ ಮುಂದೆ ಅವನ ಲೆಕ್ಕ,
ಕೊಡಬೇಕು.
ನ್ಯಾಯ ತೀರ್ಪು ಇದೆ, ಒಳ್ಳೆಯದಕ್ಕೂ ಮತ್ತು ಕೆಟ್ಟದನ್ನು ಮಾಡಿದಕ್ಕೂ.
ಹೌದು, ಕೆಟ್ಟದ್ದು. ಹೌದು,
ಅದಕ್ಕಾಗಿ ಪೌಲನು ಈ ಸಭೆಗಳನ್ನು ಬಿಟ್ಟು ಹೋಗುವಾಗ ಸಭೆಯರು ಹೇಳ್ತಾರೆ, ಬೇಡ ಪೌಲನೇ, ಹೋಗುವುದು ಬೇಡ ಸೇವಕರೇ, ನಿಲ್ಲಿ, ಅಲ್ಲಿ ನಿಮ್ಗೆ ಹೋದರೆ. ಆವಾಗ ಹೇಳ್ತಾರೆ, ನನ್ನನ್ನು ತಡಿಬೇಡ್ರಿ, ದೇವರಾತ್ಮ ನನ್ನನ್ನು ನಡೆಸ್ತಾ ಇದ್ದಾನೆ. ಯಾರೆಲ್ಲ ದೇವರಾತ್ಮದಿಂದ ನಡೆಸಲ್ಪಡ್ತಾರೋ ಅವರು ಏನಾಗಿರ್ತಾರೆ?
ದೇವರ ಪುತ್ರರು.
ದೇವರ ಮಕ್ಕಳಾಗಿದ್ದಾರೆ. ದೇವರಾತ್ಮನ ನಡೆಸಲ್ಪಡುವವರೇ ಪರಲೋಕ ಸಂಸ್ಥಾನದವರು. ದೇವರಾತ್ಮನಿಂದ ನಡೆಸಲ್ಪಡುವವರೇ ಅವರು ನಿಜವಾದ ದೇವರ ಸೇವಕರು. ದೇವರಾತ್ಮನಿಂದ ನಡೆಸಲ್ಪಡುವವರು ನಿಜವಾದ ದೇವರ ಮಕ್ಕಳು. ದೇವರಾತ್ಮನಿಂದ ನಡೆಸಲ್ಪಡುವವರು ಅವರು ಪರಲೋಕ ಸಂಸ್ಥಾನದವರು.
ಆಮೇನ್.
ಶರೀರದಿಂದ ನಡೆಸಲ್ಪಡುವವರು
ಅವ್ರು ಸರಿ ಸಮುದಾಯ ನಡೆಸಿರ್ತಾರೆ.
ಅವರ ಅಂತ್ಯವಸ್ಥೆ ನಾಶನವೇ, ಮರಣವು, ಆತ್ಮಿಕ ಮರಣ.
ಮರಣವು. ಹೌದು, ಎರಡು ರೀತಿಯಲ್ಲಿದೆ. ಈಗ ಈ ಪವಿತ್ರ ಸಭೆ ಇಂಥವರನ್ನು ಹುಡುಕಬೇಕು. ಈಗ ನೋಡಿ, ಇದಕ್ಕೆಲ್ಲ ಕಾರಣ ಏನಂತ ಒಂದು ವಚನ ಓದಿಕೊಳ್ಳುವ. 2 ಕೊರಿಂಥ 11ನೇ ಅಧ್ಯಾಯದಲ್ಲಿ 13ನೇ ವಚನ ಓದ್ರಿ. 2 ಕೊರಿಂಥ 11ನೇ ಅಧ್ಯಾಯ 13ನೇ ವಚನ. ಆದರೆ
ಆದರೆ ಅಂಥವರು ಸುಳ್ಳು ಅಪೊಸ್ತಲರು, ಮೋಸಗಾರರಾದ ಕೆಲಸದವರು, ಕ್ರಿಸ್ತನ ಅಪೊಸ್ತಲರಾಗಿ ಕಾಣಿಸುವುದಕ್ಕೆ ವೇಷ ಹಾಕಿಕೊಳ್ಳುವವರು ಆಗಿದ್ದಾರೆ.
ಅಂದರೆ ಸುಳ್ಳು ಪ್ರವಾದಿಗಳು ವೇಷ ಹಾಕಿ ಬರ್ತಾರಂತೆ. ಸೈತಾನನಿಗೆ ಹೇಗೆ ಆಗಲಿ ಒಟ್ಟಿನಲ್ಲಿ ಇಲ್ಲಿ ಇರುವಂಥ ದೇವರ ಮಕ್ಕಳನ್ನು ಅಥವಾ ಅನ್ಯರನ್ನು ನರಕಕ್ಕೆ ಕರ್ಕೊಂಡು ಹೋಗಬೇಕು. ಅವನು ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಅಂತ ಹೇಳಿ ತಿರುಗ್ತಾ ಇದ್ದಾನೆ. 1 Peter 5:8 ಹೇಳಿದ ಹಾಗೆ ಅಲ್ವಾ?
ಹೌದು ಹೌದು ಹೌದು.
ಅದಕ್ಕೆ ನಾವು ಏನು ಮಾಡಬಾರ್ದು? ಅವಕಾಶ ಕೊಡಬಾರ್ದು.
ನಾವು ಸ್ವಸ್ಥರಾಗಿದ್ದು ಅದನ್ನು ಎದುರಿಸುವವರಾಗಬೇಕು.
ಇವತ್ತು ಹೌದು, ಇವತ್ತು ಜನರು ಏನು ಮಾಡ್ತಾರೆ ಗೊತ್ತಾ? ಸಭೆಗಳು ಬೇರೆ ಬೇರೆ ಕಡೆ ಹೋಗ್ತಾರೆ ಬೋಧನೆಗೆ, ಅಲ್ಲಿ ಮೂರ್ತಿಗಳು ಮಾಡಿ ಇಟ್ಕೊಂಡಿರ್ತಾರೆ, ಯೇಸುವಿನ ಮೂರ್ತಿ, ಬೇರೆ ಬೇರೆ ನಮ್ಮ ಭಕ್ತರ ಮೂರ್ತಿಗಳನ್ನೆಲ್ಲ. ಅದೇ ರೀತಿ ಅಲ್ಲಿ ವಾಕ್ಯಗಳು ಕೊಡ್ತಾರೆ. ಅಲ್ಲಿ ವಾಕ್ಯ ಕೇಳಿ ನನಗೆ ಕೆಲವರು ಫೋನ್ ಮಾಡಿದ್ದು ಉಂಟು, ಅಥವಾ ನಾನು ಅವ್ರ ಜೊತೆ ಮಾತನಾಡುವ, ಏನಾಯಿತು, ನಾವು ಹೋಗ್ತೇವೆ, ಅವರು ಕೂಡ ಒಳ್ಳೆಯದನ್ನು ಹೇಳ್ತಾರಲ್ಲ. ಆ ಒಳ್ಳೆಯದನ್ನು ಹೇಳೋದಲ್ಲ, ಅವರ ಜೀವಿತ ಇರಬೇಕು. ಅವರು ವಾಕ್ಯ ಏನು ಹೇಳ್ತದೆ ಅದರ ಪ್ರಕಾರ ಜೀವಿಸಬೇಕು, ಅದೇ ಜೀವಿತ. ನೀವೇನು ಹೇಳ್ತೀರಾ ಪಾಸ್ಟ್ರೆ?
ಹೌದು, ಕರೆಕ್ಟು.
ಅಲ್ವಾ?
ಹೌದು.
ಈಗ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕು. ಅವರು ಒಳ್ಳೆಯದನ್ನು ಹೇಳ್ತಾರಂತ ನೀನು ಅವರ ಜೊತೆಲಿ ಇದ್ದರೆ ಅವರ ಶಾಪಕ್ಕೆ ನೀನು ಕೂಡ ಏನಾಗ್ತಿ?
ಪಾತ್ರನ.
ಪಾತ್ರನಾಗ್ತಿ, ನಿನಗೂ ಕೂಡ ಅದು ಬರ್ತದೆ.
ಹೌದು.
ಹಾಂ, ಕೆಲವರು ನನಗೆ ಅವ್ರು ಹೇಳಿದ್ರಲ್ಲಿ ಬೇಕಾದನ್ನು ಮಾತ್ರ ತಗೊಳ್ತೇನೆ, ಬೇಡವಾದದನ್ನು ಬಿಟ್ಟು ಬಿಡ್ತೇನೆ. ಇದೇನು ಅಂಗಡೀಲಿ ಹೋಗು ಸಿಗುವಂಥ ಚಾಕ್ಲೇಟ ಇದು, ಅಥವಾ ಅಕ್ಕಿನ ಇದು?
ಅಲ್ಲ,
ಇಲ್ಲ, ಇದು ಪರಲೋಕ ದೇವರ ವಿಷಯ ಇದು. ಇದರಲ್ಲಿ ಆಟ ಆಡಲಿಕ್ಕಿದೆಯಾ?
ಇಲ್ಲ.
ಇದರಲ್ಲಿ ಏನಾದರೂ ಈ ರೀತಿಯಾಗಿ ಜೀವಿಸುವವರಿಗೆ ದೇವರ ಕೋಪವು ಇಳಿದು ಬರ್ತದೆ ಅಂತ ಹೇಳ್ತಾ ಇದೆ.
ಹೌದು.
ಅದಕ್ಕಾಗಿ ಅವರಿಗೆ ನಾನು ಹೇಳುವಂಥದ್ದು, ಸತ್ಯ ಸಿಕ್ಕಿದ ಕೂಡಲೇ ಸತ್ಯಕ್ಕಾಗಿ ನಿಲ್ರಿ, ದೇವರ ವಾಕ್ಯಕ್ಕಾಗಿ ನಿಲ್ರಿ, ಸತ್ಯ ಸಭೆಯಲ್ಲಿ ಬಂದು ದೇವರನ್ನು ಆರಾಧಿಸ್ರಿ. ಈ ಮೂಲಕವಾಗಿ ನೀವು ಮಾಡುವ ಸೇವೆ ದೇವರಿಗೆ ಮಹಿಮೆ ಉಂಟಾಗ್ತದೆ ಅಲ್ವಾ?
ಆಮೇನ್. ಹೌದು.
ಮುಂದಿನ ವಚನ ಹೇಳಿ, ಇಲ್ಲಿ ದುರ್ಬೋಧಕರಿಗೆ ಅವಕಾಶ ಉಂಟಾಗುವುದಿಲ್ಲ.
ಹೌದು
ಆವಾಗ ಅವರು ಬಿದ್ದು ಹೋಗ್ತಾರೆ.
ಹೌದು.
ಈಗ ಸಪೋರ್ಟ್ ಮಾಡೋದು ಯಾರು?
ಈ ದೇವರ ವಾಕ್ಯದ ಪ್ರಕಾರ ನಡೆದವರು. ಹೌದು ಹೌದೌದು ಹೌದು.
ಹೌದು, ಅಂದರೆ ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತಿರ್ತದೆ ಅವರಿಗೆ.
ಅವರಿಗೆ ಸ್ವಲ್ಪ.
ಆ ಸತ್ಯದಿಂದ ಹೊರಗಡೆ ಬಂದರೆ ದುರ್ಬೋಧಕರು ಬಿದ್ದು ಹೋಗ್ತಾರೆ.
ಹೌದು ಹೌದು
ಇಲ್ಲಿ ಏನಾಗ್ತಾರೆ, ಇವರು ಅವರಿಗೆ ಸಪೋರ್ಟ್ ಮಾಡ್ತಾರೆ, ಅವರು ಇವತ್ತು ಮೇಲೆ ಹೋಗ್ಲಿಕ್ಕೆ ಕಾರಣ.
ಹೌದು ಹೌದು
ಆವಾಗ ನಾನು ಹೇಳ್ತೇನೆ, ಆ ದುರ್ಬೋಧಕರಿಗೆ ಮೇಲೆ ಹೋಗುವಾಗ ಅವರಿಗೆ ಯಾವ ಶಿಕ್ಷೆ ಆಯಿತು ಅದು ನಿಮಗೆ ಆಗು ಅಲ್ವಾ?
ಹೌದು ಹೌದು.
ಅಲ್ಲಿದ್ದವರು ಮತ್ತೇನಾಗ್ತದೆ?
ಅದೇ.
ಮುಂದೆ ಹೋದ್ರಿ.
ಹೌದು. ಇದೇನು ಆಶ್ಚರ್ಯವಲ್ಲ, ಸೈತಾನನು ತಾನೇ ಪ್ರಕಾಶ ರೂಪವುಳ್ಳ ದೇವದೂತನ ವೇಷವನ್ನು ಹಾಕಿಕೊಳ್ಳುವಾಗ ಅವನ ಸೇವಕರು ಸಹ ನೀತಿಗೆ ಸೇವಕರಾಗಿ ಕಾಣಿಸುವುದಕ್ಕೆ ವೇಷ ಹಾಕಿಕೊಳ್ಳುವುದು ದೊಡ್ಡದಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರ ಅಂತ್ಯಾವಸ್ಥೆಯು ಅವರ ಕೃತ್ಯಗಳಿಗೆ ತಕ್ಕ ಹಾಗೆ ಆಗುವುದು.
ಹೌದು, ಸೈತಾನನ ಹಾಕುವಾಗ ವೇಷ ನೋಡಿ ಬೇಕಾದರೆ ನಾನು ಸ್ವಲ್ಪ ಚುಟುಕಾಗಿ ಹೇಳಿಬಿಡ್ತೇನೆ, ಸಮಯದ ಅಭಾವ ಇರುವುದರಿಂದ. ಈಗ ನೋಡಿ, ಯಾರೊಬ್ಬ ವ್ಯಕ್ತಿ ಅವನ ಹೆಂಡತಿ ಮರಣ ಹೊಂದಿದ್ದಾಳೆ, ಅವಳ ಫೋಟೋ ಇಟ್ಟುಕೊಂಡು ಅವಳ ಎದುರುಗಡೆಯಲ್ಲಿ ಯಾವಾಗಲೂ ಚಿಂತಿಸ್ತಾ ಅಳ್ತಾ ಇದ್ದರೆ ಒಂದು ದಿನ ಆ ಫೋಟೋ ಅವಳ ಹೆಂಡತಿ ಕಣ್ಣಿ ಬರುತ್ತದೆ ಫೋಟೋದಲ್ಲಿ. ಹಾಗಂತ ಅದು ದೇವರು ಮಾಡಿದ ಕಾರ್ಯನ?
ಅಲ್ಲ,
ಎಚ್ಚರಿಕೆ ಆಗಿರಬೇಕು. ಸೈತಾನ ಕೂಡ ದೇವದೂಷಣ ವೇಷ ಹಾಕಿ ಬರ್ತಾನೆ. ಸೈತಾನಿಗೂ ಗೊತ್ತುಂಟು ನಾವು ಏನು ಹಾಕಿದ್ದೇವೆ, ಎಲ್ಲ ಅವನಿಗೆ ತಿಳಿದಿದೆ. ಆದ್ದರಿಂದಲೇ ನಾವು ಆತ್ಮಿಕ ಲೋಕದಲ್ಲಿ ಬಲಿಷ್ಠರಾಗಿ ಹೋರಾಡುವಂತೆ ದೇವರ ವಾಕ್ಯ ಎಂಬ ಕತ್ತಿಯನ್ನು ಹಿಡಿದುಕೊಂಡು ನಾವು ಮುಂದೆ ಹೋಗಬೇಕು.
ಹೌದು,
ದೇವರ ವಾಕ್ಯ, ಪ್ರಾರ್ಥನೆ ಜೀವಿತ, ಅದೇ ರೀತಿಯಾಗಿ ಸೈತಾನ ತರುವಂಥ ಎಲ್ಲ ಕುಯುಕ್ತಿಗಳ ಬಗ್ಗೆ ನಮಗೆ ಗೊತ್ತಿರಬೇಕು.
ಗೊತ್ತಿರಬೇಕು.
ಇವತ್ತು ನಾನು ಈ ರೀತಿ ಬೋಧನೆ ಏಕೆ ಮಾಡ್ತಾ ಇದ್ದೇನೆ? ಆಶೀರ್ವಾದಗಳು ಇವತ್ತು ನಿಮಗೆ ಉಂಟಾಗಿದೆ. ನೀವು ಯಾವಾಗ ಸ್ವಸ್ಥರಾಗ್ತೀರಾ, ಯಾವಾಗ ನೀವು ದೇವರ ವಚನ ಅನುಸಾರವಾಗಿ ಜೀವಿಸ್ತೀರಾ, ಆವಾಗ ನಿಮಗೆ ಏನಾಗ್ತದೆ?
ಆಶೀರ್ವಾದ.
ಬಿಡುಗಡೆಯು ಆಶೀರ್ವಾದ ಉಂಟಾಗ್ತದೆ. ಅಷ್ಟೇ ಅಲ್ಲದೆ ಇವತ್ತು ನಾನು ಹೇಳುವಂಥದ್ದು, ದುರ್ಬೋಧಕರ ವಿಷಯದಲ್ಲಿ ಎಚ್ಚರಿಕೆಯಾಗಿರ್ರಿ. ದೇವರ ವಾಕ್ಯವನ್ನು ಹಿಡಿದು ಬರ್ತಾರೆ, ಆದರೆ ದೇವರ ವಾಕ್ಯ ಅನುಸಾರವಾಗಿ ಮಾತನಾಡುವುದಿಲ್ಲ. ಎಷ್ಟೋ ಬೇಕಾದರೂ ನಾವು ಹೇಳ್ಬೋದು. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಇವತ್ತು ನಾವು ಕೇಳ್ತೇವೆ, ಸುಳ್ಳು ಬೋಧಕರು ಯಾರು, ಸುಳ್ಳು ಪ್ರವಾದಿಗಳು ಯಾರು, ಅವರಿಂದ ನಾವು ಎಚ್ಚರವಾಗಬೇಕು. ನಾವು ಕೇಳಿದ್ದೇವೆ. ಯಾವುದು ದೇವರ ಮಕ್ಕಳೇ, ಇವತ್ತು ಈ ಲೋಕ ತುಂಬ ಸುಳ್ಳು ಪ್ರವಾದಿಗಳು, ಸುಳ್ಳು ಬೋಧಕರು ಎದ್ದಿದ್ದಾರೆ. ಯಾಕಂದರೆ ಇದು ಕಡೆಯ ಗಳಿಗೆ ಆಗಿದೆ. ಅದಕ್ಕೋಸ್ಕರ ನಿಮಗೆ ಕೊಟ್ಟ ರಕ್ಷಣೆಯನ್ನು ನೀವು ಕಾಪಾಡಬೇಕಾದರೆ ಸ್ವಸ್ಥ ಬೋಧನೆ ಯಾವುದು, ಸುಳ್ಳು ಬೋಧನೆ ಯಾವುದು, ಇದನ್ನು ವ್ಯತ್ಯಾಸ ಅರ್ಥ ಮಾಡಿಕೊಳ್ಳಬೇಕು. ದಿನಾಲೂ ನೀವು ದೇವರ ವಾಕ್ಯವನ್ನು ಓದುವವರಾಗಬೇಕು, ಧ್ಯಾನಿಸುವವರಾಗಬೇಕು. ಆಗ ನಿಮಗೆ ನೀವು ಕೇಳುವಂಥ ಆ ಬೋಧನೆ ಅದು ಸ್ವಸ್ಥವಾಗಿ ದೇವರ ವಾಕ್ಯ ಅನುಗುಣವಾಗಿ ಇರುವುದರೆ ಅದನ್ನು ಸ್ವೀಕಾರ ಮಾಡಬೇಕು. ವಾಕ್ಯಕ್ಕೆ ಅನುಗುಣವಾಗಿಲ್ಲವಾದರೆ ಅದನ್ನು ಬಿಟ್ಟು ಬಿಡಬೇಕು. ಆದರೆ ಸುಳ್ಳು ಬೋಧಕರಿಂದ, ಸುಳ್ಳು ಪ್ರವಾದದಿಂದ ನಿಮ್ಮನ್ನು ಕಾಪಾಡಿಕೊಳ್ಳಿರಿ. ಯಾಕಂದರೆ ನಿಮಗೆ ಕೊಡಪಟ್ಟ ಆ ರಕ್ಷಣೆಯನ್ನು ಕಡೆಯ ತನಕ ಕಾಪಾಡಿಕೊಂಡರೆ ಮಾತ್ರವೇ ನಿತ್ಯ ಜೀವನ ಹೊಂದಿಕೊಳ್ಳುತ್ತೀರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಇದು ನಮ್ಮ ಸಂದೇಶ ಕೊಟ್ಟ ಪಾಸ್ಟರ್ ಆಸ್ಟನ್ಗೋಸ್ಕರ thanks ಕೇಳ್ತೇನೆ. ನಾವು ಪ್ರಾರ್ಥನೆ ಮಾಡೋಣ. ತಂದೆ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ನಿನಗೆ ಸ್ತೋತ್ರ ಕೊಂಡಾಡ್ತೇವೆ. ಈ ಒಂದು ಮಾಧ್ಯಮದಲ್ಲಿ ಹೌದು ಸುಳ್ಳು ಪ್ರವಾದಿಗಳ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ಟ ನಮ್ಮ ಸೇವಕರು ನಷ್ಟ ಕೊಡ್ತೇನೆ ದೇವ. ಈ ಸಂಕಲ ಪ್ರತಿಯೊಬ್ಬರು ನಷ್ಟ ಪುಸ್ಕೊಡ್ತಾನೆ. ಪ್ರತಿಯೊಬ್ಬರಿಗೆ ಪವಿತ್ರಾತ್ಮನೆ ಇನ್ನೂ ಹೆಚ್ಚಿನ ವಾಕ್ಯ ಓದುವುದಕ್ಕೆ, ವಾಕ್ಯಗಳನ್ನು ಧ್ಯಾನ ಮಾಡೋದಕ್ಕೆ, ವಾಕ್ಯಗಳನ್ನು ನಡೆದುಕೊಂಡು ದೇವ ಯಾವಾಗಲೂ ದೇವ ಅವರು ಒಂದು ಪರಿಶುದ್ಧರಾಗಿ, ನೀತಿವಂತರಾಗಿ, ಸ್ವಸ್ಥ ಬುದ್ಧಿಯುಳ್ಳಾಗಿ ಜೀವಿಸ ಜನರಿಗೆ ಕೃಪೆ ಕೊಡಬೇಕು. ಅವರು ಆ ಸುಳ್ಳು ಪ್ರವಾದಿಗಳಿಂದ, ಸುಳ್ಳು ಬೋಧಕರಿಂದ ತಮ್ಮ ಆತ್ಮಗಳನ್ನು ನಷ್ಟಪಡದಂತೆ ಪ್ರತಿಯೊಬ್ಬರಿಗೆ ಕಾಪಾಡಬೇಕು ಬೇಡ್ಕೊಳ್ತಿದ್ದೇವ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡ್ತೇವೆ, ಆಮೇನ್.
ಆಮೇನ್.
ಇನ್ನು ನಮ್ಮ ಕಾರ್ಯಕ್ರಮ ನೋಡ್ತೇವೆ. ದೇವರಿಗೆ ಸ್ತೋತ್ರವಾಗಲಿ. ಆಮೇನ್.